ಅವ್ನು ಸಸ್ಪೆಂಡ್ ಮಾಡೋವರೆಗೂ ಪ್ರತಿಭಟನೆ ಇದೆಯಾ ಅಥವಾ ಮಧ್ಯದಲ್ಲಿ ಏನಾದ್ರೂ ನೀವು ನಿಲ್ಲಿಸ್ತೀರಾ ಈ ಪ್ರತಿಭಟನೆ, ಈ ಸತ್ಯಾಗ್ರಹ?
ಏನು ಸಸ್ ಸರ್, ಅವರನ್ನ ಸಸ್ಪೆಂಡ್ ಮಾಡೋ ಉದ್ದೇಶ ಇಲ್ಲ. ಅವ್ರು ಟ್ರಾನ್ಸ್ಫರ್ ಆಗ್ಬೇಕಾದ್ರೆ ನಾವು ಇಲ್ಲಿ ಹೋರಾಟನೇ ಮಾಡ್ಬೇಕಾಗಿರ್ಲಿಲ್ಲ. ನಾವು ಎಮ್ ಎಲ್ ಎಗೆ ಒಂದು ಲೆಟರ್ ಕೊಟ್ಟು, ಸಿ ಒಗೆ ಒಂದು ಲೆಟರ್ ಕೊಟ್ಟು, ಅಥವಾ ಮಿನಿಸ್ಟರ್ಗೆ ಒಂದು ಲೆಟರ್ ಹಾಕಿ ಸುಮ್ಮನೆ ಆಗ್ಬೋದಾಗಿತ್ತು. ನಾವು ಮಾಡ್ತಾ ಹೋರಾಡಿ ರಾಜ್ಯಕ್ಕೆ ಒಂದು ಆದರ್ಶ ಆಗ್ಬೇಕು.
ಆದ್ರೆ ನಾನು ಹೇಳೋದೇನಂದ್ರೆ, ಅವ್ರು ಸಸ್ಪೆಂಡ್ ಮಾಡೋವರೆಗೂ ಪ್ರತಿಭಟನೆ ಮಾಡ್ತೀರಾ ಅಥವಾ ಮಧ್ಯೆ ನಿಲ್ಲಿಸ್ತೀರಾ?
ಇಲ್ಲ, ನಿಲ್ಸೋ ಪ್ರಶ್ನೆ ಇಲ್ಲ. ಇಲ್ಲ, ನಿಲ್ಸೋ ಪ್ರಶ್ನೆ ಇಲ್ಲ. ಇಲ್ಲ, ನಿಲ್ಸೋ ಪ್ರಶ್ನೆ ಇಲ್ಲ. ಅವ್ರ ಮೇಲೆ ಸಸ್ಪೆಂಡ್ ಆಗ್ಬೇಕು, ಸರ್ಕಾರದಿಂದ ಅವ್ರ ಮೇಲೆ ಆದೇಶ ಆಗ್ಬೇಕು ತನಿಖೆಗೆ. ಆ ತನಿಖೆ ಲೆಟರ್ ನಮ್ಮ ಕೈಗೆ ಬರೋವರೆಗೂ ನಾವು ಹೋರಾಟವನ್ನ ಮುಂದುವರಿಸ್ತೀವಿ ಸರ್.
ನಮ್ಮ ಗಮನ.
ಆ ತರದ್ದು ದಲಿತ ಸಂಘರ್ಷ ಸಮಿತಿ ಸಂಯೋಜಕಕ್ಕೆ ಇಲ್ಲ. ನಾವು ಮನವಿ ಕೊಟ್ಟು ಕೂತ್ಕೊಳ್ತಾರೆ ಸಂಘಟನೆ ಅಲ್ಲ. ಈ ಮುಂದೆ ಕೂಡ ಈ ಹಿಂದೆ ಕೂಡ ನಾನು ಮೀಡಿಯಾದಲ್ಲಿ ಹೇಳಿದ್ದೀನಿ, ನಾವು ಒಂದು ಕಂಟೆಂಟ್ ಇಟ್ಕೊಂಡು ತೆಗೆದುಕೊಂಡು ಇಶ್ಯೂ ತಗೊಂಡು ಕೂತ್ಕೊಂಡ್ರೆ ಅದಕ್ಕೆ ಪರಿಷ್ಕಾರನೇ ನಮ್ಗೆ, ನಾವು ಮನವಿ ಕೊಡೋದಿಲ್ಲ.
ಈ ಚಳುವಳಿಯ ಜಾಗಕ್ಕೆ ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಖುದ್ದಾಗಿ ಬಂದು ಇವರ ಸಮಸ್ಯೆಗಳನ್ನ ಈಗಾಗಲೇ ಆಲಿಸಿದ್ದಾರೆ. ಅದೇ ರೀತಿ ಬಹಳಷ್ಟು ಮುಖಂಡರು ಮತ್ತೆ ಜನಪ್ರತಿನಿಧಿಗಳು ಅವರು ಕೂಡ ಬಂದು ಸಮಸ್ಯೆಯನ್ನ ಕೇಳಿದ್ದಾರೆ. ಮೊನ್ನೆ ಮೂರು ದಿವಸದ ನಾನು ಸುಮಾರು ಐದು ಆರು ಬಾರಿ ನಾನು ಈ ಒಂದು ಸಂಘಟನೆಯ ಏನು ಮುಖಂಡರನ್ನ ಭೇಟಿ ಮಾಡಿ ಇಲ್ಲಿಯ ಸಮಸ್ಯೆಗಳನ್ನ ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ನಾನು ಮನದಟ್ಟು ಮಾಡಿದ್ದೇನೆ. ಅದ್ರ ಪ್ರಕಾರ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈಗಾಗಲೇ ಇಲ್ಲಿರ್ತಕ್ಕಂಥ ಇಂದಿನ ಇಒ ಅವರ ವಿಚಾರದಲ್ಲಿ ಸರ್ಕಾರಕ್ಕೆ ವರದಿಯನ್ನು ಈಗಾಗಲೇ ಸಲ್ಲಿಸಿದ್ದಾರೆ. ಮುಂದುವರೆದು ಸಂಘಟನೆಯವರು ತಮ್ಮ ಪಾಂಪ್ಲೆಂಟ್ ಮೂಲಕ, ಬೇಡಿಕೆ ಮೂಲಕ ಬಹಳಷ್ಟು ಏನು ಈ ತಾಲೂಕಿನಲ್ಲಿ ವ್ಯತ್ಯಾಸಗಳಿದೆ, ಎಸ್ ಸಿ ಎಸ್ ಟಿ ಒಂದು ಜನಾಂಗದ ಹಣ ದುರುಪಯೋಗ ಆಗಿದೆ, ಮತ್ತೆ ಖಾತೆ ವಿಚಾರದಲ್ಲಿ ವ್ಯತ್ಯಾಸ ಆಗಿದೆ ಮಾತನ್ನ ಇನ್ನಿತರ ವಿಚಾರಗಳನ್ನ ನಮ್ಮ ಗಮನಕ್ಕೆ ತಂದಿದ್ದಾರೆ. ಆ ವಿಚಾರವಾಗಿ ಈಗಾಗಲೇ ನಮ್ಮ ಸಿಇಒ ಅವರು ಒಂದು ಜಿಲ್ಲಾ ಮಟ್ಟದಲ್ಲಿ ಉನ್ನತ ತನಿಖಾ ತಂಡವನ್ನು ಈಗಾಗಲೇ ನೇಮಕ ಮಾಡಿದ್ದಾರೆ. ಕಳೆದ ನಾಲ್ಕು ಐದು ದಿನದ ಹಿಂದೆನೇ ನೇಮಕ ಮಾಡಿದ್ದಾರೆ. ಈಗ ಆ ತಂಡ ಆಗ್ಲೇ ಏನು ಈಗ ಆರೋಪ ಮಾಡಿರ್ತಕ್ಕಂಥ ವಿಷಯಗಳಲ್ಲಿ ದಾಖಲೆಗಳನ್ನ ಕಲೆ ಹಾಕ್ತಾ ಇದೆ. ನೇರವಾಗಿ ದಾಖಲೆಗಳನ್ನ ಕಲೆ ಹಾಕಿ ಅದು ಸಂಬಂಧಪಟ್ಟದಲ್ಲಿ ಎಲ್ಲಿ ವ್ಯತ್ಯಾಸ, ಯಾಕೆಂದ್ರೆ ಸುಮಾರು ಇಲ್ಲಿ ಮೂವತ್ತು ಗ್ರಾಮ ಪಂಚಾಯಿತಿ ಇದೆ, ಮತ್ತೆ ತಾಲೂಕ್ ಪಂಚಾಯಿತಿ ಮೇಲೂ ಕೂಡ ಆರೋಪ ಇದೆ ಇವರ ಚಳುವಳಿ ಎಲ್ಲ ಒಂದು ಬೇಡಿಕೆ ಸಬ್ಜೆಕ್ಟ್ ನಲ್ಲಿ. ಅದ್ರ ಪ್ರಕಾರ ಅವರು ನೋಡ್ಬೇಕಾಗತ್ತೆ. ಆ ತಾಲೂಕ್ ಪಂಚಾಯಿತಿ ಜೊತೆಗೆ ಪಂಚಾಯಿತಿಯ ಎಲ್ಲಾ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾರೆ. ಎಲ್ಲಿ ವ್ಯತ್ಯಾಸ ಆಗಿದೆ, ಸರ್ಕಾರದ ನಿರ್ದೇಶನ ಎಲ್ಲಿ ಆ ನಿಯಮ ಪಾಲನೆ ಆಗಿಲ್ಲ, ಆ ನಿಯಮ ಪಾಲನೆ ಆಗದೇ ಇದ್ದ ವಿಚಾರದಲ್ಲಿ ಅವರಿಗೆ ಯಾವ ರೀತಿ ಕ್ರಮ ವಹಿಸಬೇಕು ಅನ್ನೋದ್ರ ಬಗ್ಗೆ ನಮಗೆ ಸಿ ಅವರಿಗೆ ಒಂದು ವರದಿಯನ್ನ ಕೊಡ್ತಾರೆ. ಅವರು ನಾವೊಂದು ಟೈಮ್ ಟೈಮ್ ಲೈನ್ ಅನ್ನ ಕೊಟ್ಟಿದ್ದೀವಿ ಈಗಾಗಲೇ. ಆ ಟೈಮ್ ಲೈನ್ ಅನ್ನು ಕೊಡ್ತಾರೆ ಅಥವಾ ಸಮಯ ಹಿಂದೆ ಮುಂದೆ ಆಗ್ತದೆ. ಯಾಕಂದ್ರೆ ಮೂವತ್ತು ಪಂಚಾಯತಿಯನ್ನು ಕೂಡ ಅವರು ವೆರಿಫೈ ಮಾಡಬೇಕಾಗಿರ್ತದೆ.
ಇಲ್ಲಿ ಯಾವುದೇ ಸಂದರ್ಭದಲ್ಲಿ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ನಾವು ರಕ್ಷಣೆ ಮಾಡ್ತಕ್ಕಂಥ ಸಂದರ್ಭ ಬರೋದಿಲ್ಲ. ಕಾನೂನು ಅದರ ರೀತಿಯಲ್ಲಿ ಕ್ರಮ ತಗೊಳ್ತದೆ. ಈಗಾಗಲೇ ಈ ಎಲ್ಲ ವಿಚಾರಗಳು ಸರ್ಕಾರದ ಮಟ್ಟಕ್ಕೆ ಹೋಗಿ ಸರ್ಕಾರದ ಕಾರ್ಯದರ್ಶಿಗಳು ಕೂಡ ಇದಕ್ಕೆ ಏನು ಅಭಿವೃದ್ಧಿಗೆ ಹಿನ್ನಡೆ ಆಗೋದು ಬೇಡ ಈ ತಾಲೂಕಿನಲ್ಲಿ ಅಂತ ಹೇಳಿ ಅವರು ಕೂಡ ಡೈರೆಕ್ಷನ್ ಕೊಟ್ಟಿದ್ದಾರೆ. ಈ ಕ್ಷೇತ್ರದ ಶಾಸಕರು ಕೂಡ ಹಲವಾರು ಬಾರಿ ಮಾನ್ಯ ಸಿಇಒ ಅವ್ರನ್ನ ಭೇಟಿ ಮಾಡಿ ಈ ಸಮಸ್ಯೆನ ಆದಷ್ಟು ಬೇಗ ಬಗೆಹರಿಸಿ ಅನ್ನೋದ್ರ ಬಗ್ಗೆ ಅವರು ಕೂಡ ಕೋರಿದ್ದಾರೆ. ಮತ್ತೆ ಇಲ್ಲಿ ಸ್ಥಳದಲ್ಲೂ ಕೂಡ ಬಂದಿದ್ದಾರೆ ಅಂತ ನನಗೆ ಮಾಹಿತಿ ಕೂಡ ಗೊತ್ತಾಯಿತು. ಇದೆಲ್ಲದರ ನಡುವೆ ಏನು ಇಲ್ಲಿಂದ ಈ ಪಂಚಾಯಿತಿ ಆವರಣದಲ್ಲಿ ನಡೀತಕ್ಕಂಥ ಈ ಒಂದು ಚಳುವಳಿ, ಈ ದಿವಸ ಅವರ ಏನು ಆರೋಪ ಇದೆ, ಮುಖ್ಯ ಆರೋಪ ಅದು ಬೇಡಿಕೆ ಏನಿದೆ, ಆ ಬೇಡಿಕೆ ಪ್ರಕಾರ ಮಾನ್ಯ ಸಿಇಒ ಅವರು ಇಲ್ಲಿರ್ತಕ್ಕಂಥ ಇಒ ಅವ್ರನ್ನ ಏನು ಚಾರ್ಜ್ ಹಾಕಿದ್ರು, ಆ ಚಾರ್ಜ್ ಅನ್ನ ರದ್ದುಪಡಿಸಿದ್ದಾರೆ. ಹೊಸದಾಗಿ ರವೀಂದ್ರ ಅಂತ ಅಸಿಸ್ಟೆಂಟ್ ಡೈರೆಕ್ಟರ್ ಇದ್ದಾರೆ, ಗ್ರಾಮೀಣ ಉದ್ಯೋಗ ತಾಲೂಕ್ ಪಂಚಾಯತಿ, ಅವರಿಗೆ ಚಾರ್ಜ್ ಅನ್ನ ಈಗಾಗಲೇ ವಹಿಸಿಕೊಂಡಿದ್ದಾರೆ. ಬೆಳಿಗ್ಗೆನೆ ಅವರು ಈ ಒಂದು ಇಒ ಕೆಲಸದಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾರೆ. ಯಾಕೆ ತನಿಖೆ ನಿಷ್ಪಕ್ಷಪಾತವಾಗಿ ನಡಿಬೇಕು ಅನ್ನೋದು ಒಂದು ಉದ್ದೇಶದಿಂದ ಅವ್ರನ್ನ ನಾವು ಇಲ್ಲ ಕೈ ಬಿಟ್ಟಿದ್ದೀವಿ, ಇಲ್ಲಿಂದ ಚಾರ್ಜ್ ಅನ್ನ ಕೈ ಬಿಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಲೋಪಗಳು ಆ ಲೋಪಗಳು ಒಂದೇ ಅಲ್ಲ, ಎಲ್ಲ ನಮ್ಮ ಸಾರ್ವಜನಿಕರು ಮತ್ತೆ ಸಂಘಟನೆ ಮುಖಂಡರಿಗೆ ನನ್ನ ಮನವಿ ಏನಂದ್ರೆ, ಅಭಿವೃದ್ಧಿ ಕಡೆ ನಾವು ಚಿಂತನೆ ಮಾಡೋಣ. ಲೋಪಗಳು ನಡೆಯುವಾಗ ಎಡವುತ್ತಾನೆ, ಸಣ್ಣ ಪುಟ್ಟ ವ್ಯತ್ಯಾಸಗಳಾಗ್ತದೆ. ಆದ್ರೆ ಅದೊಂದೇ ನಾ ಕಾರಣದಿಂದ ನಾವು ಅಭಿವೃದ್ಧಿಗೆ ನಾವು ಎಲ್ಲ ಅಡ್ಡ ಬರೋದು ಬೇಡ. ಒಂದ್ ಕಡೆ ತನಿಖೆ ನಡೀಲಿ, ಒಂದ್ ಕಡೆ ಮುಂದಿನ ಅಭಿವೃದ್ಧಿನೂ ಕೂಡ ಆಗಲಿ ಅನ್ನೋದು ಒಂದು ಮನವಿಯನ್ನ ಎಲ್ಲ ನಮ್ಮ ದಲಿತ ಮುಖಂಡರಲ್ಲಿ ಮತ್ತು ಸಂಘಟನೆಯ ಮುಖಂಡರಲ್ಲಿ ನಾನು ಆ ಒಂದು ಕೇಳ್ಕೊಳ್ತಾ, ಈ ಒಂದು ಚಳುವಳಿ ಶಾಂತ ರೀತಿಯಿಂದ, ಬಹಳ ಮುಖ್ಯವಾಗಿ ಹದಿನಾರು ದಿವಸ ಈಗ ನಮಗೆಲ್ಲ ಒಂದ್ ಕಡೆ ಒತ್ತಡ ಇರ್ತದೆ ಅಧಿಕಾರಿಗಳಿಗೆ. ನಮ್ಮ ಸಿಇಒ ನನಗೆ ಆರು ದಿವಸ ಇಲ್ಲಿ ಕಳಿಸ್ಬೇಕಾದ್ರೆ ತಮಗೆ ಈ ಸಮಸ್ಯೆಯ ತೀವ್ರತೆ ಅರ್ಥ ಆಗ್ತದೆ. ನಮ್ಮ ಪೊಲೀಸ್ ಇಲಾಖೆ ಅಧಿಕಾರಿಗಳು ಮತ್ತೆ ನಮ್ಮ ಏನು ಮಾಧ್ಯಮ ಮಿತ್ರರು ಮತ್ತೆ ಸಾರ್ವಜನಿಕರು ಶಾಂತ ರೀತಿಯಿಂದ ಈ ಈ ಒಂದು ಚಳುವಳಿಯನ್ನ, ಏನು ನಮ್ಮ ಗಾಂಧಿ ಮಾರ್ಗ ಅಂತ ನಾವು ಏನ್ ಹೇಳ್ತೀವಿ, ಆ ರೀತಿ ಚಳುವಳಿಯನ್ನ ಮಾಡಿದರೆ ಸರ್ಕಾರಕ್ಕೂ ಕೂಡ ಅವರ ಗಮನವನ್ನ ಸೆಳೆದಿದ್ದಾರೆ. ಆ ಒಂದು ಹೋರಾಟ ಅವರಿಗೆ ಸಫಲ ಆಗಿದೆ. ಅಂದ್ರೆ ಮುಂದಿನ ದಿನಗಳಲ್ಲಿ ಈಗಾಗಲೇ ಒಂದು ಬೇಡಿಕೆಯನ್ನ ಕೊಟ್ಟಿದ್ದಾರೆ ನಮಗೆ, ಸಿಇಒ ಅವ್ರ ಗಮನಕ್ಕೆ ತನ್ನಿ ಅಂತ ಹೇಳಿ, ಏನು ದಲಿತ ಸಂಘಟನೆಯ ಮುಖಂಡರ ಜೊತೆನಲ್ಲಿ ಒಂದು ಸಭೆಯನ್ನ ಸಿಇಒ ಅವರ ನೇತೃತ್ವದಲ್ಲಿ ನಡೆಸಬೇಕು ಮತ್ತು ತನಿಖಾದ ಪ್ರಗತಿಯನ್ನ ನಮಗೆ ಮಾಹಿತಿ ನೀಡಬೇಕು, ತನಿಖಾ ತಂಡ ನಮ್ಮ ಮಾಹಿತಿಯನ್ನು ಕೂಡ ಪಡ್ಕೋಬೇಕು ಅನ್ನೋ ಒಂದು ಬೇಡಿಕೆಯನ್ನ ನಾನು ಅವರ ತನಿಖಾ ತಂಡಕ್ಕೆ ಸಿಇಒ ಅವರ ಮೂಲಕ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮುಂದಿನ ದಿನಗಳಲ್ಲಿ ಇದಕ್ಕೆಲ್ಲವೂ ಕೂಡ ಒಂದು ಮಂಗಳ ಆಡೋಣ, ಅಭಿವೃದ್ಧಿಯ ಕಡೆ ನಾವು ಚಿಂತೆ ಮಾಡೋಣ ಅಂತ ಹೇಳಿ ಇವತ್ತು ನಾವು ಸಿಇಒ ಅವರ ಪರವಾಗಿ, ಸರ್ಕಾರದ ಪರವಾಗಿ ಈ ಚಳುವಳಿಯನ್ನ ಕೈ ಬಿಡಬೇಕು ಅಂತ ಎಲ್ಲರಲ್ಲಿ ನಾನು ಮನವಿಯನ್ನ ಮಾಡ್ತೇನೆ.
ಸರ್, ಸಾರ್ವಜನಿಕರಿಗೆ ಮತ್ತೆ ತಾವು ಒಂದು ಮಾತು ಹೇಳಿದ್ರೆ ಪ್ರಭಾರ ಆಗಿ ಬಂದಿದ್ರು ಅಂತ ಹೇಳ್ತಾ ಇದ್ದೀರಾ. ಒಬ್ಬ ಅಧಿಕಾರಿ ಪ್ರಭಾರ ಆಗಿ ಬಂದ್ಮೇಲೆ ಎಷ್ಟು ತಿಂಗಳು ಎಷ್ಟು ವರ್ಷ ಅವರು ಕಾಯಂ ವೃತ್ತಿಯಲ್ಲಿ ಇರ್ತಾರೆ ಸರ್?
ಈಗ ಸರ್ಕಾರದ ಆದೇಶದ ಪ್ರಕಾರ ಸಿಇಒ ಅವರಿಗೆ ಯಾವುದೇ ಹುದ್ದೆ ಖಾಲಿ ಆದಂತ ಸಂದರ್ಭದಲ್ಲಿ ಅವರಿಗೆ ಅವರಿಗೆ ಆ ಸರಿಸಮನಾದ ಹುದ್ದೆಗೆ ವ್ಯಕ್ತಿಯನ್ನ ನೇಮಕ ಮಾಡುವಂತ ಅಧಿಕಾರ ಸಿಇಒ ಅವರಿಗಿದೆ. ಈ ವಿಚಾರದಲ್ಲಿ ಇಂದಿನ ಸಿಇಒ ಅವರು ಒಂದು ಆದೇಶ ಮಾಡಿ, ನಾವು ನಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ಇಂಥ ಒಬ್ಬ ಅಧಿಕಾರಿಯನ್ನ ಚಾರ್ಜ್ ನಲ್ಲಿ ಇಟ್ಟಿದ್ದೀವಿ, ಮತ್ತೊಬ್ಬ ಅಧಿಕಾರಿಯನ್ನ ನಾವು ನೇಮಕ ಮಾಡಲಿಕ್ಕೆ ಅಥವಾ ಬೇರೊಬ್ಬ ಅಧಿಕಾರಿಯನ್ನ ನೀವು ಮಾಡ್ಲಿ ಇಲ್ಲಿ ನೇಮಕ ಮಾಡಿ ಅಂತ ಸರ್ಕಾರಕ್ಕೆ ಪತ್ರವನ್ನು ಕೂಡ ಬರೆದಿದ್ದಾರೆ. ಇಂದಿನ ಸಿಇಒ ಅವರು ಕೂಡ ಬರೆದಿದ್ದಾರೆ. ಒಂದು ಅವಧಿ ಇದೆ, ಒಂದು ಒಂದು ಪರ್ಟಿಕ್ಯುಲರ್ ಟೈಮ್ ಇದೆ. ಆ ಟೈಮ್ ವರೆಗೂ ಮಾತ್ರ ಅವ್ನು ಉಳಿಸ್ಕೊಳ್ಳೋಕೆ ಸಾಧ್ಯ. ತದನಂತರ ಕಂಟಿನ್ಯೂ ಮಾಡ್ಲಿಕ್ಕೆ ಸರ್ಕಾರ ಡೈರೆಕ್ಷನ್ ಕೊಡಬೇಕು ಅಥವಾ ಖಾಲಿ ಇದ್ರೆ ಸರ್ಕಾರ ನೇಮಕಾತಿಯನ್ನು ಕೂಡ ಮಾಡ್ಲಿಕ್ಕೆ ಅವಕಾಶ ಇದೆ.
ಸರ್, ಈಗ ಏಳೆಂಟು ವರ್ಷದಿಂದ ಇಲ್ಲಿ ನಡೆದಿರೋದೇನು ಅಂತ?
ಈಗ ಇದೇ ಏನಾಗಿದೆ, ಅವರೇ ಚಾರ್ಜ್ ಅಲ್ಲಿ ಕಂಟಿನ್ಯೂ ಆಗಿದ್ರು. ಎಲ್ಲೋ ಒಂದ್ ಕಡೆ ಸರ್ಕಾರದ ನೇಮಕಾತಿ ಆಗ್ಲಿಲ್ಲ. ನಾವು ಕೂಡ ಈಗ ನೇಮಕಾತಿ ಹೊಸಬ್ರನ್ನ ಕೊಡಿ, ಇಲ್ಲಿಗೆ ಮತ್ತೊಬ್ರು ನೇಮಕ ಮಾಡಿ ಅಂತ ನಾವು ಕೋರ್ತಾ ಇದೀವಿ ಸರ್ಕಾರವನ್ನ. ಈಗಾಗಲೇ ಪತ್ರದ ಮೂಲಕ ತಿಳಿಸಿದೀವಿ. ಸರ್ಕಾರ ಕೂಡ ಅದ್ರ ಬಗ್ಗೆ ಚಿಂತನೆ ಮಾಡ್ತಾ ಇದೆ. ಬಹುಶಃ ಶೀಘ್ರವಾಗಿ ಹೊಸ ಇಒನ್ನ ಇಲ್ಲಿಗೆ ನೇಮಕ ಮಾಡುವಂತ ಸಂಭವ ಇದೆ.
ಸರ್
ಅಲ್ಲಿವರೆಗೂ ಕೂಡ ಇವರು ಚಾರ್ಜ್ ಅಲ್ಲಿ ಕೆಲಸ ಮಾಡ್ತಾರೆ.
ಸರ್ ಒಟ್ಟಾರೆಯಾಗಿ ಹದಿನಾರು ದಿವಸಗಳಿಂದ ನಿರಂತರವಾದ ಒಂದು ಹೋರಾಟವನ್ನು ಮಾಡಿದ್ದಾರೆ. ತಮ್ಗಳಿಗೂ ಒಂದು ಇವತ್ತು ಗೌರವ ಕೊಟ್ಟು ಹೋರಾಟವನ್ನು ಹಿಂಪಡೆಯುವಂತ ಹಿಂಪಡೆಯೋದಕ್ಕೆ ಅವರು ಒಪ್ಕೊಂತ ಇದ್ದಾರೆ. ಅವರ ಸಂಪೂರ್ಣವಾದಂಥ ಎಲ್ಲಾ ಬೇಡಿಕೆಗಳು ಈಡೇರ್ತವ.
ಈಗ ನಾನು ಆಲೇ ತಮಗೆ ತಿಳಿಸಿದ್ದೀನಿ. ಈಗ ಒಂದು ಮುಖ್ಯ ಬೇಡಿಕೆ ಇಒ ಅವರ ಒಂದು ಕೈ ಬಿಡಬೇಕು, ಈ ಹುದ್ದೆಯಿಂದ ಅವ್ರನ್ನ ನಿಯೋಜನೆ ರದ್ದು ಮಾಡಬೇಕು ಅಂತ ಪ್ರಮುಖ ಬೇಡಿಕೆ ಆಗಿತ್ತು ಅವರಿಗೆ. ನಾನು ಐದು ವಾರ ದಿವಸ ಇಲ್ಲಿ ಬಂದು ಭೇಟಿ ಮಾಡಿದಾಗ ಅದ್ರ ಪ್ರಕಾರ ಸರ್ಕಾರ ತೀರ್ಮಾನ ತಗೊಂಡಿದೆ. ನಂತರ ಏನು ಈ ತಾಲೂಕಿನಲ್ಲಿ ವ್ಯತ್ಯಾಸಗಳು ಕಾಮಗಾರಿಗಳಾಗಿದೆ, S C S T fund ನಲ್ಲಿ ದುರುಪಯೋಗ ಆಗಿದೆ ಅನ್ನೋ ವಿಚಾರವನ್ನ ಈಗಾಗಲೇ ತಾವು ಮಂದಟ್ಟು ಮಾಡಿ ಕಮಿಟಿ ನೇಮಕ ಮಾಡಿರೋದ್ರಿಂದ ಕಾನೂನು ಅದನ್ನ ಕೈಗೆ ನಿಲ್ಸಕ್ಕಾಗೋದಿಲ್ಲ, ಅದನ್ನ ಮುಂದುವರಿಯುತ್ತೆ.
ಅವ್ರ ಮಾತೃ ಇಲಾಖೆಗೆ ಕಳಿಸುವಂತ ಕ್ರಮ ತಾವು ಕೈಗೊಳ್ತೀರಾ ಇಲ್ಲ ಸರ್? ಇಷ್ಟು ಆರೋಪಗಳ ನಂತರ
ಅಲ್ಲ, ಮಾತೃ ಇಲಾಖೆ ಕಳಿಸೋ ಪ್ರಶ್ನೆ ಇಲ್ಲ. ಈಗ ಅವ್ರು ಏನಾಗಿದ್ದಾರೆ, ಅವ್ರಿಗೇನ್ ಸರ್ಕಾರದಿಂದ ನೇರವಾಗಿ ಅವ್ರು ಬಂದಂತ ಸಂದರ್ಭ ಇಲ್ಲ. ವರ್ಕಿಂಗ್ ಅರೇಂಜ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು, ಪ್ರಭಾರದಲ್ಲಿ ಕೆಲಸ ಮಾಡ್ತಾ ಇದ್ರು. ಪ್ರಭಾರನ ರದ್ದು ಮಾಡಿದ್ವಿ ನಾವು. ಆದ್ರಿಂದ ಅವರು ಇಲ್ಲಿಗೆ ಈ ಪೋಸ್ಟ್ಗೆ ಅವಕಾಶ ಇಲ್ಲ. ಮತ್ತೆ ಈ ತಾಲೂಕಲ್ಲಿ ಬರೀ ಅವರು ಪಶುವೈದ್ಯ ಇಲಾಖೆಯಲ್ಲಿ ಅವ್ರು ಏನಿದ್ದಾರೆ ಮುಖ್ಯಸ್ಥರು ಅಲ್ಲಿ ಕೆಲಸ ಮಾಡ್ಬೋದು. ಈ ತಾಲೂಕಿನಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಮಾಡ್ಲಿಕ್ಕೆ ನಾವು ಅವಕಾಶ ಅದನ್ನು ವಾಪಸ್ ತಗೊಂಡಿದ್ವಿ.
ಯಾವಾಗ ಕಾರ್ಯಾಚರಣೆ ಯಾವಾಗ ನಡೆಯುತ್ತೆ ಸರ್? ಎಷ್ಟು ದಿನಗಳಲ್ಲಿ ಆಗ್ಬೋದು
ಈಗ ಆಲ್ರೆಡಿ ಒಂದು ವಾರ ಆಗಿದೆ ತಂಡ ನೇಮಕ ಮಾಡಿ ಅವರು ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ, ರಿಸೀವ್ ಮಾಡ್ಕೊಳ್ತಾ ಇದ್ದಾರೆ. ಈಗಾಗಲೇ ನಾನು ಈಗ ಚಾರ್ಜ್ ಇರ್ತಕ್ಕಂಥ ಇ ಅವರಿಗೆ ಗಮನಕ್ಕೆ ತಂದಿದ್ದೀನಿ. ಏನು ಅವ್ರು ಕೇಳ್ತಕ್ಕಂಥ ದಾಖಲೆಗಳನ್ನ ಇಮಿಡಿಯೇಟ್ ಆಗಿ ಕೊಡಬೇಕು ಅಂತ ಹೇಳಿ ಅವರು ಎಲ್ಲ ಡಾಕ್ಯುಮೆಂಟ್ ರೆಡಿ ಮಾಡ್ಕೊಂಡ್ ಬಂದು ಅವರು ತನಿಖೆಯನ್ನ ಪ್ರಾರಂಭ ಮಾಡ್ತಾರೆ.
ಸರ್? ತನಿಖಾ ತಂಡದಲ್ಲಿ ಹೋರಾಟಗಾರನ ಏನಾದರೂ ತಗೊಳ್ತೀರಾ?
ಈಗ ಈಗ ಇವ್ರೇನು ಹೋರಾಟಗಾರರ ಮನವಿಯ ಮೇರೆಗೆ ನಾವು ತನಿಖೆಯನ್ನ ನೇಮಕ ಮಾಡಿದೀವಿ. ಇವರೊಂದು ಪಾಂಪ್ಲೆಟ್ಸ್ ಅನ್ನ ಕೊಟ್ಟಿದ್ರು ನಮಗೆ.
ಕರಪತ್ರ.
ಎಲ್ಲ ಕರಪತ್ರವನ್ನ, ಆ ಕರಪತ್ರದಲ್ಲಿ ಕೆಲವೊಂದು ಪಾಯಿಂಟ್ಸ್ ಇತ್ತು. ಆ ಪಾಯಿಂಟ್ಸ್ ಅನ್ನೇ ಮೇಜರ್ ಆಗಿ ನಾವು ತನಿಖೆಯಲ್ಲಿ ಆ ತಂಡಕ್ಕೆ ಹೇಳಿದೀವಿ, ಇದನ್ನ ನೀವು ಪರಿಶೀಲನೆ ಮಾಡಿ ನಮಗೆ ತಕ್ಷಣ ವರದಿ ಕೊಡಬೇಕು, ಕೂಲಂಕುಷವಾಗಿ ತನಿಖೆ ಮಾಡಬೇಕು, ನಿಷ್ಪಕ್ಷವಾದ ತನಿಖೆ ಮಾಡಬೇಕು ಅನ್ನೋದು ಕೂಡ ಅವರಿಗೆ ಡೈರೆಕ್ಷನ್ ಅನ್ನ ಈಗಾಗಲೇ ನಮ್ಮ ಸಿ ಅವರು ಕೊಟ್ಟಿದ್ದಾರೆ.
ಸರ್, ಯಾವ್ಯಾವ ಇಲಾಖೆ?
ಅಲ್ಲಿ ನಮ್ಮಲ್ಲಿ ಜಿಲ್ಲಾ ಮಟ್ಟದ ಉನ್ನತ ಏನ್ ನಮ್ಮ ಅಕೌಂಟ್ಸ್ ನೋಡ್ತಕ್ಕಂಥ ಒಬ್ಬ ಚೀಫ್ ಅಕೌಂಟ್ಸ್ ಆಫೀಸರ್ ಇದ್ದಾರೆ, ಚೀಫ್ ಪ್ಲಾನಿಂಗ್ ಆಫೀಸರ್ ಇದ್ದಾರೆ, ನಮ್ಮಲ್ಲಿ ಇರ್ತಕ್ಕಂಥ ಜಿಲ್ಲಾ ಪಂಚಾಯತ್ ಅಸಿಸ್ಟೆಂಟ್ ಸೆಕ್ರೆಟರಿ ಇದ್ದಾರೆ, ನಮ್ಮಲ್ಲಿ ಇನ್ನ ನಮ್ಮ ಅಸಿಸ್ಟೆಂಟ್ ಅಕೌಂಟ್ಸ್ ಆಫೀಸರ್ ಇದ್ದಾರೆ, ಇನ್ನಿತರ ಈ ತರ ಸ್ಟಾಫ್ ಒಂದು ಐದು ಜನ ತಂಡವನ್ನ ನಮ್ಮ ನೇಮಕ ಮಾಡಿದ್ವಿ. ಅವರು ತನಿಖೆ ಮಾಡ್ತಾರೆ, ರೂಲ್ಸ್ ಪ್ರಕಾರ ಮಾಡ್ತಾರೆ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.